ಸಾಲಿಗ್ರಾಮ ಅಂದ್ರೆ ಜೀವ ಇರೋ ಆತ್ಮ, ಅದು ಮಹಾವಿಷ್ಣು ಅಂಶ. ಅದರಲ್ಲಿ ಸುದರ್ಶನ ಚಕ್ರ ಮೂಡಿ ಬರುತ್ತೆ. ವಜ್ರಕೀಟ ಹುಳ ಅದನ್ನ ಕೆತ್ತನೆ ಮಾಡುತ್ತೆ. ಸಾಲಿಗ್ರಾಮನ ಇಟ್ಕೊಂಡು ಒಂದು ಚಾಕು ಎತ್ಕೊಂಡು ತಿವಿದ್ರು ಕೂಡ ಸಾಯಲ್ಲ. ಇವಳು ಮೆಂಟ್ಲು ಮೆಂಟ್ಲು ಹಂಗ ಆಡ್ತಾ ಇದ್ದಾಳೆ ಅಂತ. ಅವಾಗ ಹುಚ್ಚಿ ಆಗಿದ್ದೆ, ಇವಾಗ ನಾನು ಹುಚ್ಚಿ ಆಗಿಲ್ವಾ?
ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ.
ಒಲಿಯಲ್ಲ, ಒಲದ್ರೆ ಅವ್ರು ತಡ್ಕೊಳಲ್ಲ. ಯಾಕಂದ್ರೆ ನಾನು ಭಿಕ್ಷಕ್ಕೆ ಭಿಕ್ಷೆ ಬೇಡ ಅಂತ ಪರಿಸ್ಥಿತಿಲಿ ಇದ್ದವಳು.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ.
ಸ್ನೇಹಿತರೆ, ನೀವೆಲ್ಲರೂ ಕೂಡ ಈ ಹಿಂದೆ ಅಮ್ಮನವ್ರನ್ನ ಗದ್ದಿಗೆನಲ್ಲಿ ಕುತ್ಕೊಂಡಿರುವಂತದ್ದು ತಾವು ನೋಡಿರ್ತೀರಿ. ಬಟ್ ಈಗ ಈ ನೆಲ ಸಗಣಿಯಿಂದ ಸಾರಿಸಿರುವಂತ ಈ ನೆಲದ ಮೇಲೆ ಅಮ್ಮನವ್ರ ಭಕ್ತರ ಜೊತೆನಲ್ಲಿ ಬಂದು ಕುತ್ಕೊಂಡಿದ್ ನೋಡಿದಾಗ ನಾವು ಹುಡುಕಾಡ್ತಾ ಇದ್ವಿ ಎಲ್ಲಿದ್ದಾರೆ ಅಮ್ಮೋರು ಅಂತೇಳಿ. ಅಂದ್ರೆ ಎಲ್ಲಾ ಹಮ್ಮು ಬಿಮ್ಮುಗಳನ್ನೆಲ್ಲವೂ ಬಿಟ್ಟು ಭಕ್ತರ ಜೊತೆ ಈ ರೀತಿ ಬೆರೆಯೋದಿದೆಯಲ್ಲ, ಅದು ಎಲ್ಲೂ ಕೂಡ ನೀವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಮುಗಿದೊಂದ್ ಕಡೆ ಅಮ್ಮನವರು ಆಗ್ಲೇ ಹೇಳ್ತಾ ಇದ್ರು, ನಾವು ಆ ದೃಶ್ಯಗಳನ್ನ ತಿರುವಣ್ಣಾಮಲೈನಲ್ಲಿ ನೀವು ಕೂಡ ಬಹುಶಃ ನೋಡಿರ್ತೀರಿ. ಹುಚ್ಚುಚ್ಚಂಗೆ ಒಬ್ಬ ಮಹಿಳೆ, ಆ ಪದ ಬಳಸಬಾರ್ದು, ಕ್ಷಮೆ ಇರಲಿ, ಬಟ್ ಒಬ್ಬ ಮಹಿಳೆ ಅಲ್ಲಿ ತಿರುಗಾಡ್ತಾ ಇರ್ತಾರೆ. ಅಲ್ಲಿ ಸಿದ್ಧರುಗಳು ಕೂಡ ಪ್ರವೇಶ ಮಾಡ್ತಾ ಇರ್ತಾರೆ. ಅಂದ್ರೆ ಸಿದ್ಧರುಗಳಿದ್ದಾರೆ, ಇವತ್ತಿಗೂ ಕೂಡ ನೆಲೆಸಿದ್ದಾರೆ ಎನ್ನುವಂತ ನಂಬಿಕೆ ಸಾಕಷ್ಟು ಜನ, ಲಕ್ಷಾಂತರ ಜನರ ಆ ನಂಬಿಕೆ ಕೂಡ ಅದು, ಸಿದ್ಧರುಗಳು ನೆಲೆಸಿದ್ದಾರೆ ಅಂತೇಳಿ. ಅಮ್ಮನವರ ಬದುಕಲ್ಲೂ ಕೂಡ ಅಂತಹದೇ ಒಂದು ಘಟನೆ ನಡೆಯುತ್ತೆ. ಕೆಲ ಊರಿನ ಜನ ದುಷ್ಟಶಕ್ತಿಗಳು ಅವರನ್ನ ಹುಚ್ಚಿ ಅಂತೇಳಿ ಅವ್ರ ಮೇಲೆ ಹಲ್ಲೆ ಕೂಡ ಮಾಡಿರ್ತಾರೆ. ಅದನ್ನು ಸ್ವತಃ ಅಮ್ಮೋರ್ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಅಮ್ಮೋರೆ, ತಾವು ಆ ರೀತಿ ಹೇಳಿದಾಗ ನಿಜಕ್ಕೂ ಆಶ್ಚರ್ಯ ಆಯ್ತು. ತಾವು ಹುಚ್ಚಿ ರೀತಿನಲ್ಲಿ ಆ ತಮಗೆ ಎಲ್ಲ ಒಂದ್ ಕಡೆ ಹಲ್ಲೆ ಆಗುತ್ತೆ ತಮ್ಮ ಮೇಲೆ, ಆ ನೀವು ಊರೂರು ಅಲಿತಾ ಇರ್ತೀರಿ. ಈ ರೀತಿ ಸಂದರ್ಭ ಆದಂತ ಸಂದರ್ಭದಲ್ಲಿ ತಮಗೆ ಹೆಂಗೆ ಇದು ಒಲಿಮೆ, ಹೆಂಗೆ ದೇವರ ಒಲಿಮೆ ಹೆಂಗಾಗುತ್ತೆ ಅಂತ ಹೇಳಿ.
ಆ ಎಲ್ರಿಗೂ ನಮಸ್ತೆ. eesanje ಒಂದು ಮಾಧ್ಯಮದವರಿಗೆ ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನ ಹೇಳ್ತೀನಿ. ಹುಚ್ಚಿ ಆಗಿದ್ದು ಬಂದು ಎರಡ್ ಸಾವಿರದ ಹತ್ತರಲ್ಲೇನೋ, ನಾನು ಎರಡ್ ಸಾವಿರದ ಹತ್ತರಲ್ಲಿ ಹುಚ್ಚಿ ಅಂತ ಅಂದ್ರೆ ಜಾಸ್ತಿ ದಿನ ಏನೂ ಆಗಿರ್ಲಿಲ್ಲ. ಸ್ವಲ್ಪ ಜ್ಞಾನ ಚೇಂಜ್ ಆಗತ್ತೆ ಅಂತ ಹೇಳ್ತಾರೆ. ಈ ಮೆಂಟ್ಲು ಮೆಂಟ್ಲು ತರ ಆಡೋದು, ಆ ಮತ್ತೆ ಅದೆಲ್ಲ ಇದ್ದೇ ಇರ್ತದಲ್ಲ. ಆವಾಗ ಆ ತರ ಆದಾಗ ಜನ ಬೈತಾ ಇದ್ದಿದ್ದು. ಆ ಬೇರೆಯವ್ರ ಮನ್ಸಲ್ಲಿ ಏನಾದ್ರು ಮಾತಾಡಿದ್ರೆ ಅದು ಕೇಳಿಸೋದು ಅವಾಗ. ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಅದು ನನ್ಗೆ ಎರಡ್ ಸಾವಿರದ ಎಂಟರಲ್ಲಿ ದೇವ್ರು ಸಿಕ್ಕಿದ್ದು. ಎರಡ್ ಸಾವಿರದ ದೇವ್ರು ಸಿಕ್ಕಾದ್ಮೇಲೆ ಒಂದ್ ಮೂರು ವರ್ಷ ಸತತ ಕಷ್ಟಪಟ್ಟೆ. ಆ ದೊಡ್ಡಬಳ್ಳಾಪುರ ಡಿ ಕ್ರಾಸ್ ಅಂತ ಐತೆ, ಡಿ ಕ್ರಾಸ್ ಅರ್ಕಾವತಿ ಅಂತ ಐತೆ. ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದ ಹಿಂಬೆಯಾಗ ಹಲವಾರು ಈಚಲು ಮರಗಳಿದಾವೆ.
ನಾನು ಅಲ್ಲಿದ್ದಾಗ ಈಚಲು ಮರ ಮಲ್ಗೋದು ಹೇಳೋದು ಮಾಡ್ತಿತ್ತು. ರೈಲ್ವೆ ಪಟ್ಟೆ ಇದೆ, ರೈಲ್ವೆ ಪಟ್ಟೆ ಪಕ್ಕದಲ್ಲಿ ಒಂದು ಏಳೆಂಟು ಈಚಲು ಮರ ಇದೆ. ಅಲ್ಲಿ ಭಾಗ್ಯಮ್ಮದ ಹೋಟ್ಲ್ ಇತ್ತು. ಅಲ್ಲಿ ಭಾಗ್ಯಮ್ಮನ ಹೋಟ್ಲ್ ಇದ್ರೆ ಅಲ್ಲಿ ನಾನು ಕುತ್ಕೊಂಡಿದ್ದೆ. ಅಲ್ಲೇ ನಾನು ಬಾಡಿಗೆ ಮನೆ ಮಾಡ್ಕೊಂಡಿದ್ದು. ಆವಾಗ ಬಾಡಿಗೆ ಮನೆಗೆ ಅಲ್ಲಿ ಸಿದ್ದೇನಾಯಕನಲ್ಲಿ ಇದ್ದಾಗ ಅಲ್ಲಿದ್ದಾಗ ಅಲ್ಲಿ ಸಿಕ್ಕಿದ್ದದು. ತಗೊಂಡೋಗಿ ಇಟ್ಟು ಪೂಜೆ ಮಾಡಿ ಇದ್ ಮಾಡ್ಬೇಕಾದ್ರೆ ಈಚಲ್ ಮರ ಬೆಳಗ್ಗೆ ಎದ್ ನಿಂತ್ಕೊಳ್ಳೋದು, ರಾತ್ರಿ ಮಲಗೋದು. ಅದನ್ನ ನೋಡಕ್ ಲಕ್ಷಾಂತರ ಜನ ಬಂದ್ರು. ಒಂದ್ ವಾರ ಏನೋ ನಡೀತದು ಅಷ್ಟೇ, ಒಂದ್ ಹತ್ತು ದಿನ ನಡೀತದು. ಅದು ಕಾಲಜ್ಞಾನಿ ವೀರಬ್ರಹ್ಮಯ್ಯನವರು ಬರ್ದಿದ್ದಾರೆ, ಈಚಲ್ ಮರ ಮಲಗುತ್ತೆ ಹೇಳುತ್ತೆ ಅಂತ ಕಾಲಜ್ಞಾನದಲ್ಲಿ ಬರ್ದವ್ರೆ. ಅದು ಎರಡ್ ಸಾವಿರದ ಎಂಟರಲ್ಲಿ ಒಂಬತ್ತರಲ್ಲಿ ಅದು ನಡೀತದು. ಬೇಕಾದ್ರೆ ಅಲ್ಲಿ ಕೇಳಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಈಚಲ್ ಮರ ಮಲಗೋದು ಹೇಳೋದು ಮಾಡ್ತಿತ್ತಂತೆ. ಇವಾಗಿಲ್ಲ, ಎಲ್ಲ ಡ ಕಿತ್ತಾಕಿ ಎಲ್ಲ ಇದು ಮಾಡಿದ್ದಾರೆ, ಬ್ರಿಡ್ಜ್ ಮಾಡಿದ್ದಾರೆ. ಆ ಅಂದ್ರೆ ನಮ್ಮ ಏನು ಎಮ್ ಎಲ್ ಎ ಅವರು ಇದ್ದಾರೋ, ಆ ಧೀರಜ್ ಮುನಿರಾಜು ನಮ್ಮ ಕ್ಷೇತ್ರದ ಆ ಒಂದ್ ಅಲ್ಲೇ ಅರ್ಕಾವತಿ ಅಂತ ಬರುತ್ತೆ, ಅಲ್ಲಿ ಅಲ್ಲಿ ಅದು ನಡೆದಿದೆ ಅರ್ಕಾವತಿಲಿ. ಅವ್ರು ಇರೋದು ಅದೇ ಜಾಗದಲ್ಲಿ, ಎಮ್ ಎಲ್ ಎ ಅವರು ಇರೋದು ಪ್ರೆಸೆಂಟು. ನರಸಿಂಹಸ್ವಾಮಿ ದೇವಸ್ಥಾನದಿಂದ ಭಾಗ್ಯಮ್ಮ ಅಂತ ಅಲ್ಲಿ ಹೋಟ್ಲು ಮಾಡ್ತಿದ್ರು. ಅಲ್ಲಿ ನಾನು ಅಲ್ಲಿ ಇನ್ನೊಬ್ಳು ಶಾಂತ ಅಂದ್ಬಿಟ್ಟು ಟೀ ಅಂಗಡಿ ಇಟ್ಟಿದ್ಲು, ಹುಣಸೆ ಮರ ಇತ್ತು ಅಲ್ಲಿ, ಟೀ ಅಂಗಡಿ ಇಕ್ಕಿದ್ಲು. ಅಲ್ಲಿ ಪಕ್ಕದಾಗೆ ನಾನಿದ್ದೆ. ಅವಾಗ ಇಂಚಿಲ್ ಮರ ಮಲಗೋದು ಹೇಳೋದು ಮಾಡಿದಾಗ ಸಿದ್ದೇನಾಯಕನಲ್ಲಿ ಬಾಡಿಗೆಗಿದ್ದೆ. ಆ ಟೈಮಲ್ಲಿ ಹುಚ್ಚಿ ಆಗಿದ್ದಿದ್ದು. ಅವಾಗ ಜನ ಎಲ್ಲ ನನ್ನ ಹೊಡಿತಾ ಇದ್ದಿದ್ದು, ಬಡಿತಾ ಇದ್ದಿದ್ದು, ಇವಳು ಮೆಂಟ್ಲು ಮೆಂಟ್ಲು ಹಂಗ ಹಂಗ ಆಡ್ತಾ ಇದ್ದಾಳೆ ಅಂತ. ಅವಾಗ ಹುಚ್ಚಿ ಆಗಿದ್ದೆ. ಇವಾಗ ನಾನು ಹುಚ್ಚಿ ಆಗಿಲ್ವಾ?
ಸಾಕ್ಷಾತ್ ದೇವತೆ ತರ ಇದಿರಲ್ಲ ಅಮ್ಮನವ್ರು. ನಮ್ಮಂತ ಎಷ್ಟೋ ಜನರ ಹುಚ್ಚನ್ನ ಬಿಡಿಸ್ತಾ ಇರುವಂತ ದೇವತೆ ನೀವು ಅಂತ ಹೇಳ್ಬೋದು.
ಅಲ್ಲ, ಜನ ಒಳ್ಳೇದ್ ಮಾಡಿದ್ರು ಹೇಳ್ತಾರೆ, ಕೆಟ್ಟದ್ ಮಾಡಿದ್ರು ಹೇಳ್ತಾರೆ.
ಹ್ಮ್ ಹೌದು.
ಒಳ್ಳೇದಕ್ಕೆ ಬೆಲೆ ಕಡಿಮೆ, ಕೆಟ್ಟದಕ್ಕೆ ಬೆಲೆ ಜಾಸ್ತಿ. ಇದು ಕಲಿಯುಗ. ಕಲ್ಸಕ್ ಹೋಗ್ಬಾರ್ದು, ನೀನ್ ಕಲಿಬೇಕಷ್ಟೆ. ನಿನ್ನ ಹತ್ರ ಕಲ್ತಿರೋ ವಿದ್ಯೆನ ನೀನ್ ಕಲ್ಸಕ್ ಹೋದ್ರೆ ನೀನ್ ಕೆಟ್ಟದ್ದದು. ನೀನ್ ಕಲ್ಸ್ಬೇಡ, ನಿನ್ನಲ್ಲಿ ಇಟ್ಕೊಂಡು ನೀನ್ ಪೂಜಿಸು, ನೀನ್ ಆರಾಧನೆ ಮಾಡು. ಎಲ್ಲಾ ಸಮಾಧಾನದಲ್ಲಿದ್ರೆ ಎಲ್ಲ ನೀನ್ ಗೆದ್ದೆ ಅಂತ. ಸಮಾಧಾನನೇ ಪ್ರಧಾನ ಅಲ್ವಾ? ಸಮಾಧಾನದಿಂದ ನಿನ್ ನೋಡು ಅಂತ. ನಾನು ಅವರೆಲ್ಲ ಅಷ್ಟೆಲ್ಲ ಮಾಡಿದ್ರು ಕೂಡ ನಾನು ಯಾರಿಗೂ ಒಂದೇಟು ಹೊಡಿಲಿಲ್ಲ, ಒಂದೇಟು ಮಾತು ಬೈಲಿಲ್ಲ. ಅಂದ್ರೆ ಸ್ವಲ್ಪ ನನ್ ಕೋಪ ಬರೋದು. ನಾನ್ ನನ್ನನ್ನ ಅಂದ್ರೆ ಯಾಕೆ ಹುಚ್ಚಿ ಅಂತ ಅಂದ್ರೆ, ಬೇರೆ ಇವಾಗ ನಿಮ್ಮ ಬೇರೆಯವ್ರ ಮನ್ಸುಗಳಲ್ಲಿ ಪ್ರಾಣಿ ಪಕ್ಷಿಗಳು ಇವೆಲ್ಲ ಮಾತಾಡ್ಕೊಳ್ಳೋದು, ಇವೆಲ್ಲ ಮಾತಾಡ್ಕೊಳ್ಳೋದು ನನಗೆ ಕೇಳಿಸೋದು ಅದು. ಅದನ್ನ ನಾನು ಯಾರಿಗಾದ್ರೂ ಹೇಳಿದ್ರೆ ಕತೆ ಕಟ್ತಾಳೆ, ಡೈಲಾಗ್ ಹೇಳ್ತಾಳೆ ಅಂತ ಎಲ್ಲ ಹೇಳೋರು ನನ್ಗೆ. ನಾನು ಅದನ್ನ ಹೇಳ್ತಿರ್ಲಿಲ್ಲ. ಅವ್ರ ಮನ್ಸಲ್ಲಿ ಮಾತಾಡಿದ್ದು ನಾನು ಅವ್ರನ್ನ ಹಂಗೆ ಹೇಳ್ಬಿಟ್ರೆ ಅವರು ಎದ್ರು ಬಿಡೋರು ಅವ್ರು. ಓ ಅಮ್ಮ ನಿಜ ಹೇಳ್ತಾ ಇದೀಯ ಅಮ್ಮನು, ಏನೋ ಆಗೈತಿ ಅಮ್ಮ ಯಪ್ಪ ಅಂತ ಅನ್ನೋರು. ನಾನು ಅವಾಗ ಕೋಪ ಬರೋದು ಮನ್ಸಲ್ಲಿ, ಇವಳು ಬಿಲ್ಡಪ್ ಬುಲ್ಡೆ ಬಿಡ್ತಾವಳೆ ಏನೋ ಕುತ್ಕೊಂಡು ಅಂತ ನಿನ್ ಮನ್ಸಲ್ಲಿ ಅನ್ಕೊಂಡ್ರೆ ಸಾಕು, ನನ್ ಕೇಳ್ಸೋದದು. ನಾನು ಹಿಡ್ಕೊಂಡು ಹೋಗಿ ನಿನ್ಗೆ ಎರಡು ಬಿಡ್ತಿದ್ದೆ, ಇಷ್ಟೇ ಆಗ್ತಾ ಇದ್ದಿದ್ದು. ಅದಕ್ಕೇನ್ ಮಾಡೋರು, ಹುಚ್ಚಿ ಹುಳು ಮೆಂಟ್ಲಿ ಹುಳು ಅಂತ ಅನ್ನೋರು.
ಆವಾಗ ನಮ್ಮೂರ್ ಜನಕ್ಕೆ ಏನ್ ಗೊತ್ತು, ಕತ್ತೆಗೆ ಏನ್ ಗೊತ್ತು ಕಸ್ತೂರಿ ಗಮ್ಲ ನಂಗೆ. ಯಾರ ಯಾರಿಗೇನ್ ಇದೆಯೋ ಅವ್ರಿಗಷ್ಟೇ ಗೊತ್ತಿರುತ್ತೆ. ಇವಾಗ ನಮ್ಮ ಮನೆ ಒಳಗಡೆ ಏನ್ ಬೇಳೆ ಬೇಯ್ತದಂತ ನಮಗ್ ತಾನೇ ಗೊತ್ತಿರ್ತದೆ, ಊರ್ನವ್ರಿಗೆ ಗೊತ್ತಿರ್ತದ. ಆ ಏನೋ ಹಬ್ಬನ ಹುಣ್ಣಿಮೆನ ಏನೋ ಮಾಡಿ ಒಂದು ಮಾಡ್ಬೋದು, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಮಾಡಕ್ಕಾಗಲ್ಲ. ಜನ ಹೊರಗ್ನವ್ರು ಏನ್ ಬೇಕೋ ಮಾತಾಡ್ಲಿ, ಏನ್ ಬೇಕೋ ಹೇಳ್ಕೊಂಡ್ಲಿ, ಅವ್ರು ಹೇಳಕ್ಕೆ ಇರೋದು, ನಾವ್ ಕೇಳಕ್ಕೆ ಇರೋದು.
ಅಮ್ಮ, ಇದು ಸಾಲಿಗ್ರಾಮ ನಿಮ್ಗೆ ಹೆಂಗ್ ಸಿಗುತ್ತೆ? ಆ ಚಿಕ್ಕ ಸಾಲಿಗ್ರಾಮದಲ್ಲಿ ಅಷ್ಟು ದೊಡ್ಡ ಶಕ್ತಿ ಇರುತ್ತಾ ಅಮ್ಮ ನಿಜವಾಗ್ಲು?
ಅಯ್ಯಪ್ಪ, ಈ ಎಂತ ಪ್ರಶ್ನೆ ಕೇಳ್ದೆ ಇಷ್ಟು ಚಿಕ್ಕದಲ್ಲಿ.
ಅಷ್ಟು ದೊಡ್ಡ ಶಕ್ತಿ, ಅಗಾಧವಾದಂತ ಶಕ್ತಿ ಇರುತ್ತಾ ಅಮ್ಮ?
ಇದು ಭಾಸ್ಕರ್ ತೋಟಿಗೆರೆ ಅವರೇ, ನಿಮಗ್ ಗೊತ್ತಿಲ್ಲದೆ ಏನಿಲ್ಲ, ಆದ್ರೆ ನೀವು ಈ ಪ್ರಶ್ನೆ ಕೇಳಬಾರ್ದು, ಆದ್ರೂ ಕೇಳಿದ್ದೀರಾ. ಸಾಲಿಗ್ರಾಮ ಅಂದ್ರೆ ಜೀವರ ಆತ್ಮ, ಅದು ಮಹಾವಿಷ್ಣು ಅಂಶ.
ಹ್ಮ್ ಹ್ಮ್
ಅದರಲ್ಲಿ ಸುದರ್ಶನ ಚಕ್ರ ಮೂಡಿ ಬರುತ್ತೆ. ನಾನ್ ನಿಮಗ್ ತೋರ್ಸ್ಬೇಕಾಗಿತ್ತು.
ಹ್ಮ್
ಸುದರ್ಶನ ಚಕ್ರ ಅಂದ್ರೆ ಒಳಗಡೆ ಒಂದು ವಜ್ರಕೀಟ ಹುಳ ಅದನ್ನ ಕೆತ್ತನೆ ಮಾಡುತ್ತೆ.
ಹ್ಮ್ ಹೇಗೆ ಅಮ್ಮರು, ಇನ್ನೊಂದ್ಸಲ ಹೇಳಿ ಅಮ್ಮ.
ನೇಪಾಳದಲ್ಲಿ ವಜ್ರಕೀಟ ಒಂದು ಹುಳ ಆ ಚಕ್ರನ ಸ್ಥಾಪನೆ ಮಾಡುತ್ತೆ.
ಓಕೆ, ಅದೇ ಸಾಲಿಗ್ರಾಮ ನಾವು ಸಿಕ್ಕಿದ ಕಲ್ಲೆಲ್ಲ ಸಾಲಿಗ್ರಾಮ ಅಲ್ಲ, ತೋರ್ಸಿದ್ದೆಲ್ಲ ಸಾಲಿಗ್ರಾಮ ಅಲ್ಲ, ಒರಿಜಿನಲ್ ಸಾಲಿಗ್ರಾಮ ಆ ತರ ಇರುತ್ತೆ.
ಆ ಇಲ್ಲ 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 ಆ ತರ ಇರುತ್ತೆ. ಮತ್ತೆ ಅಂದ್ರೆ ಸಾಲಿಗ್ರಾಮ ಇರುತ್ತೆ, ಮಾಮೂಲಿ ಸಾಧನ ಇರುತ್ತೆ. ಅದು ಎಲ್ಲಿ ಅಂದ್ರೆ ಅಲ್ಲಿ ಸಿಗೋದಲ್ಲ, ಎಲ್ಲಿ ಇರೋವಂಥದ್ದು.
ನಿಮ್ಮ ಹತ್ರ ಇರೋ ಸಾಲಿಗ್ರಾಮ ಚಕ್ರ ಇರುವಂತ ಸಾಲಿಗ್ರಾಮ.
ಹ್ಮ್ ಆ ಚಕ್ರ ಇರೋಂತನು ಇದೆ, ಮಾಮೂಲಿ ಒಂದು ಮಗುದು ಪಾದ ಇರುತ್ತಲ್ಲ ಆ ತರನು ಇದೆ.
ಹಾ ಹಾ
ಮತ್ತೆ ಅದ್ರೊಳಗಡೆ ಮಾರ್ಕ್ ಇದೆ, ಆ ಅದರಲ್ಲಿ ಮಾರ್ಕ್ ಎಲ್ಲ ಇದೆ.
ಹ್ಮ್
ನಾನು ಅಭಿಷೇಕ ಮಾಡ್ಬೇಕಾದ್ರೆ ತೋರಿಸ್ತೇವೆ ಅಂದ್ರೆ ತೋರಿಸ್ತಿದ್ದೆ ಮಾರ್ಕ್. ನಾನು ಭಕ್ತರಿಗೆಲ್ಲ ಪ್ರದರ್ಶನಕ್ಕೆ ತೋರಿಸ್ತೀನಿ.
ಹ್ಮ್
ಕೆಲವ್ರಿಗೆ ಆಸೆ,
ಹ್ಮ್
ಕೆಲವ್ರಿಗೆ ಆಸೆ ಏನು ಅಂತಂದ್ರೆ ಆ ದೇವ್ರು ಹೆಂಗಿದೆ ಇಲ್ಲಿ, ದೇವ್ರು ಯಾವ ತರ ಇದೆ, ನಿಜ ಹೇಳ್ತಾರ ಇವ್ರು, ಸುಳ್ಳು ಹೇಳ್ತಾರ, ಸಾಲಿಗ್ರಾಮ ನಿಜವಾಗ್ಲೂ ಇದೆಯಾ ಅನ್ನೋದು ಹೇಳ್ತಿರ್ತಾರೆ.
ಹ್ಮ್ ಹ್ಮ್ ಹೌದು.
ಗೊತ್ತಿಲ್ದವ್ರಿಗೆ ಏನ್ ಹೇಳೋಣ ನಾವು?
ಹ್ಮ್
ಸಾಲಿಗ್ರಾಮ ಅಂದ್ರೇನೆ ಕೆಲವ್ರಿಗೆ ಗೊತ್ತಿಲ್ಲ, ಸುಮ್ನೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ತಾರೆ, ಯೂಟ್ಯೂಬ್ ಅಲ್ಲಿ ನೋಡ್ತಾರೆ.
ಹ್ಮ್
ಆಮೇಲೆ ನಾವ್ ಹೇಳಿದ್ದು ನೀವು ಕೇಳಿದ್ದು ಅನ್ನಂಗಾಗತ್ತೆ.
ಹ್ಮ್
ನಾವ್ ಹೇಳಿದ್ದು ನೀವು ಕೇಳಿದ್ದು. ಸಾಲಿಗ್ರಾಮ ಅಂದ್ರೆ ಅದರಲ್ಲಿ ಅಷ್ಟೇ ಪವಿತ್ರವಾಗಿದೆ. ಇದು ಬ್ರಾಹ್ಮಣ ಉತ್ತಮರು ಮಾತ್ರ ಅವರು ಅದನ್ನ ಆರಾಧನೆ ಮಾಡ್ತಾರೆ.
ಹ್ಮ್ ಹ್ಮ್
ವೈಷ್ಣವ ಕುಲದವರು, ಬ್ರಾಹ್ಮಣರು ಅವ್ರ ಮನೆಗಳಲ್ಲಿ ಇಟ್ಟು ಅದನ್ನ ಪೂಜೆ, ಅವ್ರನ್ನ ಕೇಳಿದ್ರೆ ಗೊತ್ತಾಗತ್ತೆ ಅವರಿಗೆ ಮೀಸಲಾಗಿ ಬಂದಿರತಕ್ಕಂಥದ್ದು.
ಹ್ಮ್ ಹ್ಮ್
ಇವಾಗ ಪ್ರಧಾನಮಂತ್ರಿ ಮೋದಿಯವರು ನೇಪಾಳದಿಂದ ಎರಡು ಕಲ್ಲನ್ನ ತರಿಸಿದ್ರು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಾಲಿಗ್ರಾಮ ಕಲ್ಲನ್ನ ತರಿಸಿದ್ರು.
ಹ್ಮ್
ತರಿಸಿದ್ರೆ ಅದನ್ನ ರಾಮಲಲ್ಲ ಅಯೋಧ್ಯೆಗೆ ರಾಮಲಲ್ಲ ಅದರಿಂದ ಅದೇ ಕಲ್ಲಿಂದನೇ ಸ್ಥಾಪನೆ ಆಗ್ಬೇಕು ಅಂತ ಇದು ಮಾಡಿದ್ರು. ಆದ್ರೆ ಅದು ಆಗ್ಲಿಲ್ಲ. ಯಾಕಾಗ್ಲಿಲ್ಲ? ಸಾಲಿಗ್ರಾಮ ಕಲ್ಲಿಂದ ರಾಮಲಲ್ಲ ಆಗ್ಲಿಲ್ಲ. ಅರುಣ್ ಯೋಗಿ ಮೈಸೂರು ಅವ್ರ ಕಡೆಯಿಂದ ಆಯ್ತು, ಒಂದ್ ಮೆತು ಕಲ್ಲು.
ಹ್ಮ್ ಹ್ಮ್
ಮೆತ್ತು ಕಲ್ಲಿಂದ ರಾಮಲಲ್ಲ ಸ್ಥಾಪನೆ ಆಯ್ತು. ಸಾಲಿಗ್ರಾಮ ಅಂದ್ರೆ ಒಲಮೆ ಆಗ್ಬೇಕು. ಅದು ದುಡ್ಡು ಕೊಟ್ಟಿದ ತಕ್ಷಣ ತಗೊಳ್ಳೋದು, ಅದನ್ನ ಇಟ್ಕೊಂಡು ಆಟ ಆಡೋದು, ಅದು ಅವೆಲ್ಲ ಮಾಡಬಾರ್ದು. ಅಹಂಕಾರದಲ್ಲಿ ನಡೆಯೋದು ಮತ್ತೆ ಮೋಸ ನಡೆಯಲ್ಲ ಅದು. ಅದು ಸಾಲಿಗ್ರಾಮ ಇರೋರ ಹತ್ರ ಅವ್ರು ಸುಳ್ಳು ಹೇಳಂಗಿಲ್ಲ, ಮೋಸ ಮಾಡಂಗಿಲ್ಲ. ಇದು ಒರಿಜಿನಾಲಿಟಿ.
ಅಮ್ಮವ್ರೆ, ತಾವು ಆಗ್ಲೇ ಮಾತನಾಡ್ತಾ ಹೇಳಿದ್ರಿ ಮೇಲ್ಗಡೆ, ತಿಂಗಳೆಲ್ಲ ನಮ್ದೆಲ್ಲ ಎಲ್ರದ್ದು ಸೇರಿ ಒಂದ್ ರೀತಿ ಒಂದ್ ರೀತಿ ಒಡೆದಾಟ ಬಡದಾಟ ಗದಲಗಳು, ನನಗೆ ಅದು ಬೇಕು ಇದು ಬೇಕು ಅದಿಲ್ಲ ಇದಿಲ್ಲ, ಇದೇ ಜೀವನ ಪೂರ್ತಿ ರಗಳೆ ಆಗಿರುತ್ತೆ. ಅಟ್ಲೀಸ್ಟ್ ಒಂದು ದಿನ ಅಮಾವಾಸ್ಯೆ ದಿನನಾದ್ರೂ ಮನಸ್ಸನ್ನ ನಿರಾಳವಾಗಿ ಇಟ್ಕೊಂಡು ಬಂದು ಇಲ್ಲಿ ಭಕ್ತಿಯಿಂದ ಕುತ್ಕೊಳ್ಳಿ, ಸಾಲಿಗ್ರಾಮಕ್ಕೆ ಆ ದೇವತೆಗೆ ನಿಮ್ಮ ಆ ಕಷ್ಟ ಅದು ಕೇಳಿಸುತ್ತೆ ಅಂತ ಹೇಳಿ ಸಾಲಿಗ್ರಾಮದ ಆ ಶಕ್ತಿ ಬಗ್ಗೆ ಹೇಳ್ಬೋದು ಅಮ್ಮವ್ರೆ. ಎಲ್ರ ಬೇಡಿಕೆನೂ ಅಮ್ಮನವ್ರು ಕೇಳಿಸ್ಕೊಳ್ತಾರ, ಗ್ರಹಿಸ್ತಾರ, ಅದನ್ನ ಹೇಗೆ ನಿರ್ವಹಿಸ್ತಾರೆ, ಅದನ್ನ ಹೇಗೆ ತಥಾಸ್ತು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಹೇಳ್ಬೋದಾ?
ಹಾ, ಸಾಲಿಗ್ರಾಮ ಅಂದ್ರೆ ನೋಡಿ, ನಾನಷ್ಟೇನು ಪಾಂಡಿತ್ಯಗಳನ್ನ ಪುರಾಣಗಳನ್ನ ಓದಿರೋ ಅಂತವಳಲ್ಲ ನಾನು. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಹೇಳ್ತೀನಿ, ನನಗೆ ಎಲ್ಲಿವರೆಗೂ ಗೊತ್ತಿದೆ ಏನ್ ಗೊತ್ತಿದೆ. ಸಾಲಿಗ್ರಾಮ ಅಂದ್ರೆ ಒಂದು ಜೀವ ಆತ್ಮದ ಒಂದು ಕಲ್ಲು. ಅದರಲ್ಲಿ ಪ್ರತಿ ಒಂದು ವಿಚಾರನೂ ಕೂಡ ಅದು ಅರ್ಥ ಮಾಡ್ಕೊಳ್ಳುತ್ತೆ. ಅಂದ್ರೆ ಒಬ್ಬ ಮನುಷ್ಯ ಅವನ್ ಏನ್ ಕೆಲ್ಸ ಮಾಡ್ತಿರ್ತಾನೆ ಮಾಡಲ್ಲ ಅವನು ಅನ್ನತಕ್ಕಂಥದ್ದು ಅದಕ್ಕೆ ಗೊತ್ತಾಗುತ್ತೆ. ಅದು ನಮ್ಮ ಶ್ರೀರಕ್ಷೆ. ಸಾಲಿಗ್ರಾಮನ ಇಟ್ಕೊಂಡು ಒಂದು ಚಾಕು ಎತ್ಕೊಂಡು ತಿವಿದ್ರು ಕೂಡ ಸಾಯಲ್ಲ, ಆ ಒಂದ್ ಅಷ್ಟು ಪವಿತ್ರ ಇರುತ್ತೆ. ಅದ್ರ ಮೇಲೆ ಒಂದು ಕೂದ್ಲು ಸುತ್ಬಿಟ್ಟು ಬೆಂಕಿ ಹಚ್ಚಿದ್ರೆ ಬೆಂಕಿನೇ ಹತ್ಕೊಳ್ಳಲ್ಲ, ಆ ಕೂದ್ಲು ಕೂಡ ಸುಡಲ್ಲ. ಅಷ್ಟು ಪವಿತ್ರವಾಗಿರುತ್ತೆ, ಅಷ್ಟು ಪವರ್ ಇರುತ್ತೆ ಅದ್ರಲ್ಲಿ. ಅದು ಕಣ್ಣಿಗೆ ಕಾಣದೇ ಇರೋ ಶಕ್ತಿ ಅದು. ನಿಜವಾಗ್ಲೂ ದೈವಶಕ್ತಿ ಇದೆ ಅಂದ್ರೆ ಅದು ಸಾಲಿಗ್ರಾಮ.
ಸಾಲಿಗ್ರಾಮದಲ್ಲಿ ಅಮ್ಮವ್ರು ಇನ್ನೊಂದು ಆಶ್ಚರ್ಯ ಏನಂದ್ರೆ, ಇಲ್ಲಿ ಯಾರು ಯಾರನ್ನು ಯಾರು ಹೇಳ್ಕೊಟ್ಟು ಮಾಡ್ಸೋದಲ್ಲ ಅಥವಾ ದುಡ್ಡು ಕೊಟ್ಟು ಮಾಡ್ಸೋದಲ್ಲ.
ಹ್ಮ್
ಒಬ್ರು ಹೇಳಿದ್ರು ಐದು ರೂಪಾಯಿ ನಿಂಬೆಹಣ್ಣಿಂದ ನನ್ನ ಸಮಸ್ಯೆ ಬಗೆಹರಿತು, ನೀವೆಷ್ಟು ಕೊಟ್ರಿ ಅಮ್ಮನವ್ರ ಹತ್ರ, ಈ ದೇವಸ್ಥಾನಕ್ಕೆ ದುಡ್ಡು ಎಷ್ಟು ಕೊಟ್ರಿ ಅಂತ ಕೇಳಿದಂತ ಸಂದರ್ಭದಲ್ಲಿ, ಇಲ್ಲ ಬರೀ ಐದು ರೂಪಾಯಿ ನಾನು ಖರ್ಚು ಮಾಡಿದ್ದು, ಲಾಸ್ಟ್ ಒಂದು ಎರಡು ತಿಂಗಳು ಮೂರು ತಿಂಗಳು ಹಿಂದೆ ಅನ್ಸುತ್ತೆ, ಐದು ರೂಪಾಯಿ ಕೊಟ್ಟಿದ್ದು ನನ್ನ ಸಮಸ್ಯೆ ಬಗೆಹರಿತು ಐದು ರೂಪಾಯಿ ನಿಂಬೆಹಣ್ಣಿಂದ ಅಂತೇಳಿ. ತಾವು ಕೂಡ ಇದೇ ಮಾತನ್ನ ಇವತ್ತು ಹೇಳಿದ್ರಿ. ಕೇವಲ ಒಂದು ನಿಂಬೆಹಣ್ಣಿಂದ ಆ ಭಕ್ತನ ಕಷ್ಟವನ್ನ ಹೆಂಗೆ ಸಾಲಿಗ್ರಾಮ ಆ ದೇವತೆ ರೂಪದಲ್ಲಿ ಹೆಂಗೆ ಅದು ಬಗೆಹರಿಸೋದಕ್ಕೆ ಸಾಧ್ಯ ಆಗುತ್ತಮ್ಮ?
ಇವಾಗ ನಾನ್ ನಿಮ್ಗೆ ಐದ್ ರೂಪಾಯಿ ನಿಂಬೆಹಣ್ಣು, ಕೆಲವರು ನೋಡ್ತಿದ್ದಂಗೆನೆ ಇದು ಬುಲ್ಡೆ, ಇದು ಹೋಳು ಅಂತೆಲ್ಲ ಹೇಳ್ತಾರೆ. ಐದ್ ರೂಪಾಯಿ ನಿಂಬೆಹಣ್ಣು ನಾನ್ ಕೊಟ್ಟಿರೋ ನಿಂಬೆಹಣ್ಣು ಅವ್ರ ಕೆಲ್ಸ ಆಗಿರೋದು ಇರುತ್ತಲ್ವಾ? ಇವಾಗ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ ಕೊಟ್ಟಿರೋದೇ ಸತ್ಯ ಆಗಿದೆ, ಅವ್ರು ತಿಂದಿರೋದು ಸತ್ಯ ಆಗಿದ್ರೆ, ಅವ್ರು ಮಾಡಿರೋ ಕೆಲ್ಸನೂ ಸತ್ಯ ಆಗಿದ್ರೆ, ನಾನು ಹೇಳಿರೋದು ಸತ್ಯ ಆಗಿರುತ್ತಲ್ವ? ಸಾಲಿಗ್ರಾಮ ಅಂದ್ರೆ ಕೆಲವ್ರು ಏನ್ ಹೇಳ್ತಾರೆ, ಅಮ್ಮ ಏನೋ ಪವಾಡ. ನಾನ್ ಯಾವ್ದು ಪವಾಡ ಮಾಡ್ತಿಲ್ಲಪ್ಪ, ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ ಹಂಡ್ರೆಡ್ ಪರ್ಸೆಂಟ್. ಈ ನಮ್ಮ ಒಂದು ಲೋಕಲ್ಸ್ ಅವ್ರಿಗೆ ರೇಣುಕಾದೇವಿ ಬಗ್ಗೆ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಅಂದ್ರೆ ಎಲ್ಲಮ್ಮ ಅಂದ್ರೆ ಒಲಿಯಲ್ಲ, ಒಲದ್ರೆ ಅವ್ರು ತಡ್ಕೊಳಲ್ಲ. ಯಾಕಂದ್ರೆ ನಾನು ಭಿಕ್ಷಕ್ಕೆ ಭಿಕ್ಷೆ ಬೇಡ ಅಂತ ಪರಿಸ್ಥಿತಿಲಿ ಇದ್ದವಳು. ನಾನು ಕೇಳದೇನೆ ಲಕ್ಷಾಂತರ ಜನ ಭಕ್ತರವ್ರೆ ನನಗೆ. ನಾನು ಒಂದು ಚಿಟಿಕೆ ಹೊಡೆದು ನನ್ಗೆ ಇಂಥದ್ ಬೇಕು ಅಂತ ಹೇಳಿದ್ರೆ ಅಂತ ತಂದ್ಕೊಡೋ ಭಕ್ತರಿದ್ದಾರೆ. ಪ್ರಾಣ ನಿಮ್ಮ ಚಾನಲ್ ಅಲ್ಲೇನೆ ಒಂದ್ ಒಬ್ಬರನ್ನ ಕೇಳಿದ್ರೆ ಪ್ರಾಣ ಕೊಡು ಅಂದ್ರೂ ಕೂಡ ಕೊಡೋ ಸಿದ್ಧತೆ ಇದ್ದಾರೆ. ರೇಣುಕಾದೇವಿ ಪವರ್ ಹಂಗೆ.
ಅವಳು ಮಾತಾಡಲ್ಲ, ಮಾತಾಡಕ್ ಬಿಡಲ್ಲ, ಯಾರಿಗೂ ಏನು ಕೆಟ್ಟದ್ ಮಾಡಲ್ಲ, ಯಾರಿಗೂ ಅನ್ಯಾಯ ಮಾಡಲ್ಲ. ಅವಳು ನಂಬಿ ನೀವು ಹೋದ್ರೆ ಅವಳು ಹಂಡ್ರೆಡ್ ಪರ್ಸೆಂಟ್ ಕೈ ಹಿಡಿತಾಳೆ. ಅವಳ ಮೇಲೆ ಏನಾದ್ರು ರೇಣುಕಾದೇವಿ ಆದ್ರೆ ನಿಮಗ್ ತಾತ್ಕಾಲಿಕವಾಗಿ ನಿಮಗ್ ಅದ್ರ ಅನುಭವ ಆಗಲ್ಲ, ಒಂದಲ್ಲ ಒಂದು ದಿನ ಆಗುತ್ತೆ ಅದ್ರ ಅನುಭವ ನಿಮ್ಗೆ. ಓ ಮುಲ್ಲಾಜಿಲ್ಲ, ಶನಿಮಾತ್ಮನ ಎಗರ ಎದುರಾಕೊಂಡ್ರು ಕೂಡ ಆಂಜನೇಯನ ಹತ್ರ ಹೋಗಿ ಗೆಲ್ಬೋದು. ರೇಣುಕಾದೇವಿ ಹತ್ರ ಹೋಗಿ ಆಟ ಆಡಿದ್ರೆ ಗಂಡ್ಸು ಅಂತಾನು ನೋಡಲ್ಲ, ಹೆಂಗ್ಸು ಅಂತಾನು ನೋಡಲ್ಲ, ಮೀಸೆ ಕಿತ್ತಿ ಗದ್ದಕ್ಕಿಟ್ಕೊಂಡು ಉಧೋ ಅನ್ಸ್ಬಿಡ್ತಾಳ. ಹ್ಮ್ ಯಾರನ್ನು ನೋಡಲ್ಲ. ಎಮ್ ಎಲ್ ಎ ಎಂ ಪಿನ ಹಳ್ಳಾಡ್ ಹೋಗ್ತಾರೆ. ರೇಣುಕಾದೇವಿ ಅಂದ್ರೆ ಅದು ನಿನ್ನೆ ಮೊನ್ನೆ ಬಂದಿರೋ ಬುಡ್ಬುಡ್ಕೆ ದೇವ್ರಲ್ಲ, ಅದು ಸತ್ಯ ಯುಗದಲ್ಲಿ ಪ್ರಾರಂಭ ಆಗಿರೋ ಸತ್ಯ ದೇವತೆ ಅವಳು. ಲಕ್ಷ ಲಕ್ಷ ಕೋಟಿ ಕೋಟಿ ತಿರುಪತಿ ತಿಮ್ಮಪ್ಪನ ಮಗನ ಮಾಡ್ಕೊಂಡವಳು ಅವಳು. ತಿರುಪತಿ ತಿಮ್ಮಪ್ಪ ಏನು ಆ ವಿಷ್ಣು ಅಂಶ, ಆ ವಿಷ್ಣು ಅಂಶನೇ ಹೊಟ್ಟೆಲಿ ಎತ್ತಿರತಕ್ಕಂಥವಳು ರೇಣುಕಾದೇವಿ. ರಾಮ ಪರಶುರಾಮ ತಾಯಿ ಮಗ ಇನ್ನು ಜೀವಂತವಾಗಿ ಬದುಕಿದಾನೆ. ಪರಶುರಾಮ ಅವಂದೇ ಅಲ್ವಾ ಅವತಾರ ಇರೋದು. ಮತ್ತೆ ಮಗನ್ನ ಜೀವಂತವಾಗಿ ಇಟ್ಕೊಂಡಿದ್ದಾಳೆ ಅಂದ್ರೆ ರೇಣುಕಾದೇವಿ ಎಲ್ಲಮ್ಮ, ಮತ್ತೆ ಇನ್ನು ಭಕ್ತರನ್ನ ಇಟ್ಕೊಳಲ್ವಾ? ಹ್ಮ್ ಕೇಳ ಮಂಡಕ್ ಕೆಂಡ ಆಗೋತಾಳ ಅವಳು. ಅಷ್ಟು ಪವರ್ ರೇಣುಕಾದೇವಿ ಹತ್ರ. ಯಾರು ಆಟ ಆಡ್ಬೇಡಿ, ಯಾರು ಹ್ಮ್ ಹೋಗ್ಬೇಡಿ, ಬೆಂಕಿ ಅವಳು. ಎಲ್ಲಾ ದೇವ್ರ ಹತ್ರ ಆಟಾಡಿ. ಕಾಯಿ ಬಾಳೆಹಣ್ಣು ದೇವ್ರು ಮಾಡ್ಕೊಂಡಿರ್ತಾರೆ. ನಮ್ ದೇವ್ರ ಹಂಗ್ ಹೇಳುತ್ತೆ, ನಮ್ ದೇವ್ರ ಹಿಂಗ್ ಹೇಳುತ್ತೆ, ನಮ್ ದೇವ್ರ ತಡೆ ಹೊಡೀರಿ, ನಮ್ ದೇವ್ರ ನೀರ್ ಹಾಕ್ರಿ, ನಮ್ ದೇವ್ರಿಗೆ ಏನೇನೋ ಮಾಡ್ರಿ ಎಲ್ಲ ಹೇಳ್ತಾರೆ. ಮಾಡ್ರಿ, ರೇಣುಕಾ ಎಲ್ಲಮ್ಮನ್ ಸವಾಸಕ್ ಮಾತ್ರ ಹೋಗ್ಬೇಡ್ರಿ. ಇಷ್ಟೇ ಭಕ್ತರಿಗೆ ಹೇಳೋದ್ ನಾನು.
ಇನ್ನು ಸವದತ್ತಿ ಎಲ್ಲಮ್ಮ ದೇವಸ್ಥಾನದ ಭಕ್ತರು ಒಬ್ರು ಇವತ್ತು ಇಲ್ಲಿ ಬಂದಿದ್ದಾರೆ.
ಹೌದು, ಅವಳೇ. ಹ್ಮ್ ಹಾ
ಸೊ ಅವರು ಆ ದೇವಸ್ಥಾನದ ಕಾಯಂ ಭಕ್ತರು.
ಹ್ಮ್
ಬಟ್ ಅಲ್ಲಿಗೆ ಹೋಗದೆ ಈ ದೇವಸ್ಥಾನಕ್ಕೆ ಇಲ್ಲಿ ಇಲ್ಲೂ ಕೂಡ ರೇಣುಕಾದೇವಿ ಎಲ್ಲಮ್ಮ ಇದ್ದಾರೆ. ಸೊ ಇಲ್ಲಿಗೆ ನಾನು ಬಂದೆ ಅಷ್ಟು ದೂರದಿಂದ ಅಂತ ಹೇಳಿದ್ರು. ಅಲ್ಲಿಗೆ ಹೋಗುವಂತ ಭಕ್ತರು ಕೂಡ ಇಲ್ಲಿಗೆ ಬರ್ತಾರಲ್ಲ, ಏನ್ ಇಲ್ಲಿ ಈ ಜಾಗದ ಮಹಿಮೆ ಏನಮ್ಮ ಅವ್ರೆ?
ಎರಡ್ ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಹಾ ಹದ್ನಾಲ್ಕರಲ್ಲಿ ಹದ್ಮೂರಲ್ಲಿ ಒಂದು ನಾನು ಸವದತ್ತಿ ಬಗ್ಗೆ ಭವಿಷ್ಯ ಹೇಳ್ದೆ. ಅಲ್ಲಿ ಜನ ಕೆಲವರು ನನ್ನನ್ನು ಮೂರ್ಖರಾಗಿ, ನಾನ್ ನೋಡ್ದಿಲ್ ಜೋಗಮ್ಮ, ನೇನು ನೀನು ಜೋಗಮ್ಮ ನಾನ್ ಕಂಡಿದ್ದೀನಿ ನಡಿ, ಗುಡ್ದಾಗ ಬಾಳ ಅಡ್ಡಾಡ್ತಾರ ನಡಿ ನಡಿ ಅಂತ ಅಂದ್ರು ನನ್ನನ್ನ. ಆಮೇಲೆ ಅಲ್ಲಿದ್ದಿರೋ ಒಬ್ರು, ನೀನು ಸತ್ವಂತೆ ಜೋಗಮ್ಮ ಆದ್ರೆ ಮಳಿ ಇಲ್ಲ ಬೆಳಿ ಇಲ್ಲ ಯವ್ವ, ಫಸ್ಟ್ ನೀರ್ ಬರಂಗ್ ಮಾಡ್ಬಿಡು ಎಲ್ಲವ್ವ ಅಂತ ಕರ್ಪೂರ ಹಚ್ಚಿ ಉದೋ ಅಂತ ನನ್ಗಂದ್ರು. ಅದೇ ದೇವಸ್ಥಾನದಲ್ಲಿ ನಿಂತ್ಕೊಂಡು ನಾನೊಂದ್ ಭವಿಷ್ಯ ಹೇಳ್ದೆ. ಎರಡ್ ಸಾವಿರದ ಹದ್ ಅಂದ್ರೆ ಡೇಟ್ ಕನ್ಫರ್ಮ್ ಇಲ್ಲ, ಹದ್ಮೂರ್ ಹದ್ನಾಲ್ಕರಲ್ಲಿ ಅಲ್ಲಿ ಬರಗಾಲ ಇತ್ತು. ಮಲಪ್ರಭೆ ನೀದಿ ನೀರು ಬಲ್ತೋಗಿತ್ತು, ನೀರ್ ಕಡಿಮೆ ಇತ್ತು, ನೀರಿರ್ಲಿಲ್ಲ ಮಲಪ್ರಭೆ ನದಿ ಒಳಗಡೆ. ಬರೋ ಮೂರ್ ದಿನದೊಳ ನಾನು ನೆಕ್ಸ್ಟ್ ಈ ಸವದತ್ತಿ ಒಳಗ್ ಬರ್ಬೇಕಾದ್ರೆ ಎಲ್ಲಮ್ಮನ್ ಗುಡ್ದಾಗ ನೀರ್ ನುಗ್ಗಿರ್ಬೇಕು ಉದೋ ಅಂತ ಹೇಳ್ದೆ. ಹೊಡಿತು ನೋಡ್ರಿ, ಎಲ್ಲಮ್ಮನ್ ಗರ್ಭದ ಗುಡಿ ನೀರ್ ಮುಟ್ಟಿತ್ತು, ಬಾಗಿಲು ಮುಚ್ಚಿದ್ರು. ಅಷ್ಟೇ ಹೇಳಿದ್ದೆ ನಾನು. ಹ್ಮ್ ಗರ್ಭದ ಗುಡಿ ಓಪನ್ ಮಾಡಕ್ ಆಗ್ದಂಗೆ ಮಳೆ ಹೊಡೆದ ಗರ್ಭದ ಗುಡಿ ಬಾಗಿಲಾಕಿದ್ರು ನೀರು, ಹಂಗ್ ಮಳೆ ಹೊಡೆದಿತ್ತು.
ಏನಮ್ಮ ಅಷ್ಟು ಧೈರ್ಯವಾಗಿ ಎಲ್ಲರ ಮುಂದೆ ಹೇಳ್ತಾ ಇದ್ರಲ್ಲ?
ಏನ್ ಇರೋ ವಿಚಾರ ಹೇಳ್ತಾ ಇದೀನಿ, ಏನ್ ಅದೇನ್ ಧೈರ್ಯನಾ? ಅದ್ ಧೈರ್ಯನಾ?
ಹಾ, ಸವದತ್ತಿಲಿ ಮಳೆ ನುಗ್ಗಿ ಮಳೆ ಆಗಿ ನೀರು ಹೊಡೆದಿರ್ಲಿಲ್ಲ ಅಂತ ಹೇಳ್ರಿ. ಮತ್ತೆ ಈ ಗುಡಿ ಇನ್ನೊಂದು ನೆನ್ಪೆ, ಇದೊಂದು ಇದು ಯಾರು ಅವಾಗ ಯಾರು ಯೂಟ್ಯೂಬ್ನವ್ರು ಯಾರು ಬಂದು ನನ್ನನ್ನು ಕೇಳಲಿಲ್ಲ, ಅಮ್ಮ ನೀವ್ ಹೇಳಿ ಸರಿನಾ, ನೀವ್ ಹೇಳಿದ್ರ ನಿಜನಾ ಅಂತ ಅವಾಗ ಯಾರು ಕೇಳಲಿಲ್ಲ. ನಾನ್ ಹೇಳ್ಬೇಕಾದ್ರೆ ನನ್ ಜೊತೆ ಇರೋರು ಗೊತ್ತಿದೆ. ನಾನು ಪ್ರತಿ ವರ್ಷನೂ ಬಸ್ ಮಾಡ್ಕೊಂಡು ಇಲ್ಲಿಂದ ನಾನು ಸವದತ್ತಿ ಕರ್ಕೊಂಡು ಹೋಗ್ತೀನಿ ಮಕ್ಕಳನ್ನೆಲ್ಲ. ಅಲ್ಲಿ ಕೆಲವರು ಭಕ್ತರಿದ್ದಾರೆ. ಆಮೇಲೆ ನನ್ನನ್ನ ಅದೇ ಜಾಗದಲ್ಲಿ ನನ್ನನ್ನು ಒಂದಿಬ್ರು ಭಕ್ತರು, ಅದೇ ಸವದತ್ತಿ ಎಲ್ಲಮ್ಮನ ಅರ್ಚಕರು ನನ್ನ ಒಂದಿಬ್ರು ಬೈದ್ರು. ಅವ್ರು ಇವತ್ತಿಲ್ಲ. ಅವ್ರ ಹೆಸರು ಆ ಪ್ರ ಪ್ರಕಾಶ್ ಅಂತ ಏನೋ ಇದೆ. ಅವರು ನಡಿ ನಡಿ ನಾನು ನೋಡಿದೀನಿ ಅಂತ ನನ್ನನ್ನು ತಳ್ಳಿದ್ರು ಅವರು. ಅವ್ರು ಇವತ್ತಿಲ್ಲ. ಹಾ, ತೀರೋದ್ರು ಅವರು ನನ್ನ ಅಂದಿದ್ ಮಾತಲ್ಲಿ. ಆ ಪ್ರತಿ ವರ್ಷ ದೇವ್ರಿಗೆ ನಾನು ಹೋಗ್ತಾನೆ ಇರ್ತೀನಿ ಸವದತ್ತಿಗೆ. ಅಷ್ಟೇ ಅಲ್ಲ, ತಿರ್ಗಾ ಆಮೇಲೆ ಮುಧೋಳಿಂದ ಬರ್ತಾರೆ ಒಂದ್ ನಾಲ್ಕೈದು ಜನ ಭಕ್ತರು. ನಾವು ಸವದತ್ತಿಗೆ ಹೋಗಿ ಅಲ್ಲಿಂದ ಮುಧೋಳ್ಗೆ ಹೋಗಿದ್ದೋ. ಮುಧೋಳಲ್ಲಿ ಆ ಇದಕ್ಕೆ ಮೂರನೇ ವರ್ಷದಲ್ಲಿ ಹೊಳೆ ಯಾವಾಗ್ಲೂ ತುಂಬಾ ಹರಿಯೋದು, ನೀರ್ ನಿಂತಿತ್ತು ಮುಧೋಳಲ್ಲಿ, ನೀರ್ ಖಾಲಿ ಆಗಿತ್ತು. ಆ ಊರಿನ ಜನ ಅವ್ರ ಮನೆ ಒಬ್ರು ವೆಂಕಟೇಶ್ ಅನ್ನೋ ಭಕ್ತರ ಮನೆಗೆ ಹೋಗಿದೆ. ಆ ಊರಲ್ಲಿ ಲಾಸ್ಟ್ ಆಗಿ ಆ ಊರಿನ ಜನ ಎಲ್ಲಾ ನೋಡಿದೀನಿ ಸ್ವಾಮಿಯರ್ನ, ಅಜ್ಜಾರ್ನ, ಅಮ್ಮಾರ್ನ ಎಲ್ಲಾ ನೋಡಿದೀನಿ, ಇದು ಒಂದು ನೋಡೋಣ ತಗೋ ಅಂತ. ಏ ಬಸ್ ಅಡ್ಡ ಕಟ್ರಲ್ಲೇ ಅಂತ ಅಂದ್ರು. ಊರ್ನವ್ರೆಲ್ಲ ಬಸ್ ಅಡ್ಡ ಮಾಡ್ಬಿಟ್ರು, ಅಡ್ಡ ಅಡ್ಡ ಕಟ್ಟಿದ್ರು. ನೀವ್ ಈ ಊರಿಗೆ ಬಂದಿರೋದೇ ಸತ್ಯ ಆಗಿದ್ರೆ, ನೀವು ಭಕ್ತರನ್ನ ಕರ್ಸ್ಕೊಳ್ಳೋದೇ ಸತ್ಯ ಆದ್ರೆ, ನೀವು ಒಳ್ಳೇದ್ ಮಾಡ್ತೀರಾ ಅನ್ನಂಗಿದ್ರೆ, ಆ ತಾಯಿ ನಿಮ್ಗೆ ಒಲ್ದಿದ್ದಾಳೆ ಅಂದ್ರೆ ನಮ್ ಹೊಳಿಗ್ ನೀರ್ ಯಾವಾಗ ಬರ್ತದ ಹೇಳ್ರಿ ಅಂದ್ರು. ಅಲ್ಲಿ ಮುಧೋಳ್ ಹತ್ರ, ಹಾ ಮುಧೋಳು ಅಲ್ಲಿ ಆ ನಾ ಹೊಳೆ ಐತೆ ದೊಡ್ಡದೊಂದು, ನೀರ್ ಯಾವಾಗ ಬರ್ತದೆ ಅಂತ. ನಾನ್ ಹೇಳಿ ಮೂರ್ ದಿನಕ್ ನೀರ್ ಬರ್ತದ, ನಾ ಖಾಲಿ ಇಟ್ಟೋಗಿದ್ದೀನಿ, ಮೂರ್ ದಿನಕ್ ಹೊಳೆ ತುಂಬಾ ಹರಿತಂದ್ರೆ ಬಿಟ್ರು ನೋಡ್ ಚಾನಲ್ ಆಗ ನೀರು ಮೂರ್ ದಿನಕ್ಕ. ಹ್ಮ್.